ಇವ್ ಅವನ ಇವ ನಿದ್ದೆ ಮಾಡಾಕ ಹುಡುಗಿಟ್ಟ ನಾನು. ಅಲ್ಲ, ಇವ ಮಕ್ಕಳ ಹೊಡೆತ ನೋಡಿದ್ರೆ ಓಹೋ, ನನಗೂ ನಿದ್ದಿನ ಬರಾಕ್ ಕುಂತಾವು. ಈ ಮದುವೆ ಸುಸೂತ್ರ ಆಗಿತ್ತಂದ್ರ ಇವತ್ತು ನಾನು ಈ ಮನ್ಯಾಗ ಅಳಿಯ ಆಗಿ ಬಂದು ಎಲ್ಲಾರ ಕಡೆನೂ ಆರತಿ ಮಾಡಿಸ್ಕೊಂತಿದ್ದೆ. ಆದ್ರೆ ಏನ್ ಮಾಡ್ಲಿ, ಎಲ್ಲ ನನ್ನ ಕರ್ಮ. ನಾ ಮದುವೆ ಆಗ್ಬೇಕಾಗಿರೋ ಹುಡುಗಿನ ಓಡಿಸ್ಕೊಂಡು ಹೋಗಾಕ ಬಂದಿರೋ ಈ ಬಟ್ಟಿ ಮಗನ್ನ ಯಾವಾಗ ಎಚ್ಚರಕ್ಕೈತಿ ಅಂತ ಕಾಯುವಂಗಾಗೈತಿ. ವೈಶು, ಬ್ಯಾಗ್ ಹೋಗಿ, ಬ್ಯಾಗ್ ಹೋಗಿ. ಲೇ ಮಿಂಡ್ರಿ ಮಗನ, ವೈಶು ವೈಶು ಅಂದು ಅಂದು ನನ್ನ ಹುಡುಗಿನ ಓಡಿಸ್ಕೊಂಡ ಹೋದೆಲ್ಲೇ. ವೈಶು, ಬ್ಯಾಗ್ ಹೋಗಿ, ನಾನು ಕ್ಯಾಚ್ ಹಿಡಿತೀನಿ. ವೈಶು, ಬಾ ಜಲ್ದಿ ತಳಗ, ಇಲ್ಲಿಂದ ಓಡಿ ಹೋಗೋಣ. ಆ, ನೀನ ವೈಶು? ವೈಶು ಎಲ್ಲಿದ್ದಾಳ? ರೀ ಮಾಮಾರ, ಬರ್ರಿ, ಈ ಬೋಸಡಿ ಮಗನ್ ನಿದ್ದಿ ಆಗೇತಿ. ಏನ ಬೋಸಡಿ ಮಗನ? ಯಾರ? ಇನ್ಯಾರಲೇ, ನೀನ. ನೋಡ, ನಾನು ಕೂಡ ಚಂದಗೆ ಮಾತಾಡಿದಿ ಸರಿ, ಇಲ್ಲ ಪರಿಣಾಮ ನೆಟ್ಟಗಿರಂಗಿಲ್ಲ. ಎಲ್ಲದಾಳ ನನ್ನ ವೈಶು? ನೀ ಹೇಳಲೇ ಮಿಂಡ್ರಿ ಮಗನ, ಎಲ್ಲದಾಳ ನನ್ನ ಮಗಳು? ಮಿಂಡ್ರಿ ಮಗ ನಾನು? ನೀ ಮಿಂಡ್ರಿ? ಅದು ನನ್ನ ಇಲ್ಯಾಕ ಕರ್ಕೊಂಡು ಬಂದಿರಿ? ಲೇ ನಿನ್ನ ಅವನ, ನೀ ಮಾಡಿರೋ ಕೆಲ್ಸಕ್ಕ ನಿನ್ನ ಇಟೀಟ ತುಂಡಾಗಿ ಕತ್ತರಿಸಬೇಕಾಗಿತ್ತಲೇ. ನನ್ನ ಮಗಳನ್ನ ಮನ್ಯಾಗಿಂದ ಕರ್ಕೊಂಡು ಹೋಗುವಷ್ಟು ನಿನಗ ಧೈರ್ಯ ಎಲ್ಲಿಂದ ಬಂತಲೇ? ನೋಡ, ಸರಿಯಾದ ಮಾತ್ನ್ಯಾಗ ಕೇಳಾಕುಂತಾನಿ. ನನ್ನ ಮಗಳು ಎಲ್ಲಿಟ್ಟಿ, ಎಲ್ಲಿ ಕರ್ಕೊಂಡು ಹೋಗಿ? ಸರ, ನಾನು ನಿಮ್ಮ ಮಗಳನ್ನ ಎಲ್ಲಿ ಕರ್ಕೊಂಡು ಹೋಗೀನಿ? ನಾ ಇಲ್ಲೇ ಅದೇನಿ ನಿಮ್ಮ ಮುಂದೆ. ನೋಡ, ಸುಳ್ಳು ಮಾತಾಡಬೇಡ. ನಾ ಮದ್ವೆ ಮಾಡ್ಕೋಬೇಕಂತಿರೋ ಹುಡುಗಿ ಕೂಡ ಬಹಳ ಹತ್ರದಿಂದ ನೀನು ಮಾತಾಡೋದನ್ನ ನಾನು ನೋಡೇನಿ. ನೋಡ, ಸರಳ ಮಾತ್ನ್ಯಾಗ ಹೇಳ, ಇಲ್ಲಂದ್ರ ಊರಿಗೆ ಹೋಗಿ ಮಕ ಹೆಂಗ್ ತೋರಿಸ್ಲಿ? ಎಲ್ಲ ಗೆಳೆಯರ ಇವಂದ ನೋಡು, ಮದುವೆ ಆಗೋ ಮುಂದೆ ಹುಡುಗಿ ಓಡಿ ಹೋದ್ಲು ಅಂತ ನಕಲಿ ಮಾಡಿ ಮಾಡಿ ನಗ್ತಾರ. ನಿನ್ನ ಕಾಲಿಗೆ ಬೀಳ್ತೇನೆ, ನನ್ನ ಹೆಂಡತಿ ಆಗಕ್ಕಿನ್ನ ಎಲ್ಲಿ ಕಳ್ಸಿದಿ ಹೇಳ. ನೀವೆಂತ ಹುಚ್ಚುಳೆ ಮಗ ಅದಾನ, ಅವ್ನ ಹೆಂಡ್ತಿ ಆಗಕ್ಕಿನ್ನ ಓಡಿಸ್ಕೊಂಡು ಹೋದವನ ಕಾಲು ಬಿದ್ದು ಎಲ್ಲದಳ ಹೇಳು ಅಂತ ನಾಯಿ ಬೇಡ್ದಂಗ ಬೇಡ ಕುಂತಾನ. ಊರಾಗ ದೋಸ್ತರ ಮುಂದ ಮರ್ಯಾದೆ ಹೊಕ್ಕೇತಿ ಅಂತ ವಿಚಾರ ಮಾಡ್ಯಾನ. ಆದ್ರ ಹೆಣ್ಣು ಕೊಡೋ ಮಾವನ ಮುಂದ ಈ ನಮನಿ ತಳಮಟ್ಟಕ್ಕೆ ಇಳಿತಾನ ಅನ್ನೋದು ಈ ಹುಡುಗಗ ಪರಿಜ್ಞಾನನ ಇಲ್ಲ. ಹೋಗ್ಲಿ ಬಿಡು, ನನಗೇನಾಗುದೈತಿ? ಇದ್ದವ್ರ ಮಕ್ಕಳು ಹಣೆ ಬರಹ ಇಷ್ಟ.
ಅಳಿಯಂದ್ರ ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಮದುವೆ ನನ್ನ ಮಗಳ ಕೊಟ್ಟ ಮಾಡೋ ಜವಾಬ್ದಾರಿ ನಂದ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಾವೊಮ್ಮೆ ಒಂದು ಮಾತು ಕೊಟ್ಟನೆ ಅಂದ್ರ ಸತ್ರು ತಪ್ಪಂಗಿಲ್ಲ. ಸರ, ಅಪ್ಪಿ ತೆಪ್ಪಿ ಹಂಗ ಅವರಿಗೆ ಮಾತು ಕೊಡ್ಬೇಡ್ರಿ. ಯಾಕಂದ್ರ ವೈಶುನ ನಾನು ನನ್ನ ವೈಶು ಒಬ್ರಿಗೊಬ್ರು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತೀವಿ. ನೀವು ಯಾರಿಗಾರ ಮಾತು ಕೊಟ್ರ ನಮಗ್ ಗೊತ್ತಿಲ್ಲ, ನಾನು ವೈಷ್ಣವಿ ಮದ್ವಿ ಮಾಡ್ಕೊಂಡ ಮಾಡ್ಕೋತೀವಿ. ಅಲ್ಲ, ಇವ ನೋಡಾಕ ಸುಕೂಸುಮ ಕಣ್ಣಂಗ್ ಕಾಂತಾನ, ಆದ್ರ ಬಾಯ್ಲೆ ಬಾರಿ ಹರ್ತ ಅದಾನ ಬಿಡು. ಏನಂದಿ? ಅದು ನಾನು ವೈಷ್ಣವಿ ಒಬ್ರಿಗೊಬ್ರು ಭಾಳ ಹಚ್ಕೊಂಡ್ ಬಿಟ್ಟೇವಿ. ಅದಕ್ಕ ನೀವು ದೊಡ್ಡ ಮನಸ್ಸು ಮಾಡ್ಬೇಕ. ಅಲ್ಲ ತಮ್ಮ, ಈ ವೈಷ್ಣವಿ ಯಾರು?
ವೀಕ್ಷಕರ, ಈ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಮಾಡ್ತೀರಲ್ಲ ಸ್ನೇಹಿತರೆ?
ಇಲ್ಲೇ ಕಲಾವತಿ ಅನ್ನೋರ್ ಮನಿ ಯಾವ್ದ್ರಿ? ಓ, ನಮ್ ಕಲಾವತಿ ಅಕ್ಕನ ಮನಿ ಏನ್ರಿ? ದೋ ಇದು ಎದುರಿಗೆ ಕಾಣಿಸ್ತತಲ್ಲ ಇದ. ಅಂದಂಗ ಅವ್ರ ಮನಿಗೆ ನೀವ್ ಯಾಕೆ ಬಂದಿರಿ? ಬ್ಯಾಡ ತಗೋರಪ್ಪ ಹಂಗಾರ, ನಿಮ್ ಮನಿ ಅಡ್ರೆಸ್ ಹೇಳ, ನಿಮ್ ಮನಿಗೆ ಬರ್ತಾನಿ. ಸಾಹೇಬ್ರ, ಕಲಾವತಿ ಅಕ್ಕನ ಮನಿ ಇದ ನೋಡ್ರಿ, ಹೋಗ್ರಿ. ಕಲಾವತಿ ಅಂದ್ರ ನೀವ ಅನ್ರಿ?
ಹ್ಞೂ ರೀ ಸರ, ನಾನ ರೀ ಕಲಾವತಿ ಅಂದ್ರೆ.
ಅಂದಂಗ ಮನಿಯೊಳಗ ಯಾರ್ಯಾರು ಇರ್ತೀರಿ?
ಸರ, ಇದನ್ನೆಲ್ಲ ಯಾಕೆ ಕೇಳಕತ್ತೀರಿ?
ನೋಡಮ್ಮ, ಅದು ಯಾಕ ಏನ ಅಂತ ಆಮೇಲೆ ಹೇಳ್ತೀನಿ. ಎಷ್ಟು ಕೇಳ್ತೀನೋ ಅಷ್ಟು ಉತ್ತರ ಕೊಡು.
ಹ್ಞೂ ರೀ, ಮನಿ ಒಳಗ ನಾನು ನನ್ನ ಮಗ ಇರ್ತೀವ್ರಿ.
ಹಾ, ಮನಿ ಒಳಗ ತಾಯಿ ಮಗ ಇಬ್ರೇ ಇರ್ತೀರಿ. ಅಂದಂಗ ನಿಮ್ಮ ಯಜಮಾನ್ರು ಏನ್ ಮಾಡ್ತಾರ? ಈಗ ನಿಮ್ ಜೊತೆ ಯಾಕಿಲ್ಲ? ಯಾರ ಜೊತೆ ಅದಾರ? ಅದಾರೋ ಅಥವಾ ಇಲ್ಲೋ?
ಸರ, ಅದು ಮನ್ಯಾಗ ನಾನು ನನ್ನ ಮಗ ಇಬ್ಬರೇ ಇರ್ತೇವ್ರಿ. ನಮ್ಮ ಯಜಮಾನ್ರು ಇಲ್ಲ. ನಮ್ಮ ಯಜಮಾನ್ರೆ ಜೀವಂತ ಅದಾರ್ರಿ, ಆದ್ರ ನಮ್ ಜೊತೆ ಇರಂಗಿಲ್ಲ, ಬೇರೆ ಕಡೆ ಇರ್ತಾರ. ಆದ್ರ ಎಲ್ಲದಾರ, ಯಾರ ಜೊತೆ ಅದಾರ ಅಂತ ನನಗ್ ಗೊತ್ತಿಲ್ಲ.
ನೋಡಮ್ಮ, ನೀನ್ ಏನ್ ಹೇಳ್ತಿದೀಯೋ ನನಗೆ ಅರ್ಥ ಆಗ್ವಲ್ದ, ಸರಿಯಾಗಿ ಬಿಡಿಸಿ ಹೇಳ.
ಸರ, ಅದೇನಂದ್ರಿ, ಭಾಳ ಸಣ್ಣ ವಯಸ್ಸಿನಾಗ ಬಡತನ ಪರಿಸ್ಥಿತಿ ರೀ. ಎತ್ತಾಗರ ಮದುವೆ ಆಗ್ಲಿ ಅಂತ ಬಡ ಬಡ ನಮ್ಮಿಬ್ಬರಿಗೂ ಮದುವೆ ಮಾಡಿ ಕೊಟ್ರಿ. ಮದುವೆ ಆದಾಗ ಇಬ್ರು ಗಂಡ ಹೆಂಡತಿ ಹೊಲದಾಗ ದುಡಿತಿದ್ವಿ. ಆದ್ರ ಮಳಿ ಬೆಳಿ ಸರಿಯಾದ ಟೈಮಿಗೆ ಆಗ್ಲಾರ್ದಕ್ಕ ಒಂದು ತುತ್ತು ಅನ್ನಕ್ಕೂ ಬಹಳ ತ್ರಾಸ ಬಂತು. ಅವಾಗ ನಮ್ಮ ಯಜಮಾನ್ರ ನನ್ನ ಈ ಊರಿಗೆ ಕರ್ಕೊಂಡ್ ಬಂದ್ರು. ಇಲ್ಲಿ ಬಂದಿಂದ ಏನೋ ಅವ್ರೊಂದ್ ಕಡೆ ನಾವೊಂದ್ ಕಡೆ ಕೆಲಸ ಮಾಡಿ ಹೆಂಗೋ ಜೀವನ ನಡೀತಿತ್ತು. ಹಂಗ 2 ವರ್ಷ ಆಗಾದಾಗ ನನ್ನ ಮಗನೂ ಹುಟ್ಟಿದ. ಆಮೇಲೆ ನಮ್ಮ ಯಜಮಾನ್ರೆ ಆ ಕೆಲಸ ಈ ಕೆಲಸ ಅಂತ ಊರ್ ಮೇಲೆ ಹೋಗ್ತಿದ್ರು. ನಾನು ನನ್ನ ಮಗ ಇಬ್ಬರೇ ಇರ್ತಿದ್ವಿ ಮನ್ಯಾಗ. ನನ್ನ ಮಗ ಒಂದು 3 ವರ್ಷದವಿದ್ದ. ಅವಾಗ ನಮ್ಮ ಯಜಮಾನ್ರೆ ಕೆಲ್ಸದ ಮೇಲೆ ಒಂದ್ ತಿಂಗಳ ಬೇರೆ ಊರಿಗೆ ಹೋಗ್ತೇನೆ ಅಂತ ಹೇಳಿ ಹೋದವರು ವಾಪಸ್ ಬರ್ಲೇ ಇಲ್ಲ.
ಅವಾಗ ಹೋದವ್ರು ಮತ್ತೆ ಯಾವಾಗ ಬಂದ್ರ?
ಇಲ್ರಿ ಸರ, ಅವತ್ತು ಮನೆ ಬಿಟ್ಟು ಹೋದವರು ಇವತ್ತಿಗೆ ನಮ್ಮ ಮನೆ ಹತ್ರಕ್ಕ ಬರ್ಲೇ ಇಲ್ಲ.
ಹಂಗಾದ್ರ ನಿಮ್ಮ ಯಜಮಾನ್ರ ಜೀವಂತ ಅದಾರ ಅನ್ನಕ ನಿಮ್ಮ ಹತ್ರ ಸಾಕ್ಷಿ ಏನೈತಿ?
ಸರ, ನಮ್ಮ ಯಜಮಾನ್ರೆ ಮನೆ ಬಿಟ್ಟು ಹೋಗಿಂದ ಒಂದು ತಿಂಗಳ ಆಗಿಂದ ಬರ್ತಾರ ಬರ್ತಾರ ಅಂತ ನಾನು ಅವ್ರ ದಾರಿ ನೋಡ್ಕೋಂತ ಕುಂತೆ. ಮನೆಯಾಗಿರುವಂತ ರೇಷನ್ ಎಲ್ಲ ಖಾಲಿ ಆತ, ನನ್ನ ಕಡೆ ಇರುವಂತ ಒಂದಿಷ್ಟು ಕಾಸನ್ನು ಖಾಲಿ ಆತ. ಆಮೇಲೆ ಮನಿ ಬಾಡಿಗೆ, ಹೊಟ್ಟಿಗೆ ಊಟ ಅಂತ ಬಹಳ ತೊಂದರೆ ತಾಪತ್ರಯ ಬರಕತ್ತವು. ಆಮೇಲೆ ನಮ್ಮ ಮನೆ ಓನರ್ ಅಕ್ಕ ಒಂದ್ ಹತ್ರ ತಮ್ಮ ಪರಿಚಯ ಇರೋ ಕಡೆ ಒಂದ್ ಕೆಲಸ ಹಚ್ಚಿ ಕೊಟ್ರ. ಅವ್ರ ಸಹಾಯದಿಂದ ನಾನು ನನ್ನ ಮಗ ಇಬ್ರು ಹೆಂಗೋ ಜೀವನ ಮಾಡ್ಕೊಂತ ಹೊಂಟ್ವಿ. ಹಿಂಗ 10 ವರ್ಷ ಕಳೀತು. ನನ್ನ ಮಗಗ ಸರಿ ಸುಮಾರು 13 ವರ್ಷದವ ಆದ. ಒಂದಿನ ಕೆಲ್ಸಕ್ಕ ಹೋಗ್ ಬರೋ ಮುಂದ ಮಳಿ ಗಾಳಿ ಭಾಳ ಐತಿ ಅನ್ಕೊಂಡ ಒಂದ್ ಅಂಗಡಿ ಚಾಟ್ ಮುಂದ ನಿಂತೆ. ಅವಾಗ ನನ್ನ ಮುಂದ ಒಂದು ಕಾರ್ ಬಂದು ನಿಂತಿತ್ತು. ಆ ಕಾರ್ನಾಗಿಂದ ಎರಡು ಹುಡುಗರು, ಒಬ್ಬಾಕಿ ಹೆಣ್ಮಗಳು ಕೆಳಗಿಳಿದ್ಲು. ಸ್ವಲ್ಪ ಹೊತ್ತ ನಂತರ ಆ ಕಾರ್ನಾಗಿಂದ ನಮ್ಮ ಯಜಮಾನ್ರು ಕೆಳಗಿಳಿದ್ರು. ಅವ್ರು ನೋಡಿ ಓಡ್ ಹೋಗಿ ಮಾತಾಡ್ಸ್ಬೇಕು ಅನ್ಕೊಂಡೆ. ಆದ್ರ ಆ ಹೆಣ್ಮಗಳು ಆ ಎರಡು ಹುಡುಗರು ಅವ್ರಿಗೆ ಏನಾಗ್ಬೇಕಂತ ವಿಚಾರ ಮಾಡ್ಕೋ ಅಂತ ನೋಡಕ್ ಕುಂತಿದ್ದೆ. ಆಮೇಲೆ ಸ್ವಲ್ಪ ಹೊತ್ತಿನ ನಂತರ ನನಗೆಲ್ಲ ಅರ್ಥ ಆಯ್ತು, ನನ್ನ ಗಂಡ ಬೇರೆ ಮದುವೆ ಆಗ್ಯಾನ, ಆ ಎರಡು ಮಕ್ಕಳು ಅವನು ಅಂತ ಹೇಳಿ.
ಅಲ್ರಿ ಕಲಾವತಿಯವ್ರ, ಹೋಗಿ ನಿಮ್ಮ ಯಜಮಾನ್ರನ್ನ ಮಾತಾಡಿಸ್ಬೇಕಾಗಿತ್ತಲ್ಲ.
ಅಲ್ರಿ ಸರ, ಎರಡನೇ ಮದುವೆ ಆಗಿ ಎರಡು ಮಕ್ಕಳಾಗ್ಯಾವು, ನಾನು ಹೋಗಿ ಏನಂತ ಮಾತಾಡ್ಲಿ? ನನಗೆ 12 ವರ್ಷದಕ್ಕೆ ಇದ್ದಾಗನ ಮದ್ವೆ ಮಾಡ್ಕೊಂಡು ಏನೋ ಗೊತ್ತು ಗುರಿ ಇಲ್ದ ಇರೋ ಈ ಊರಿಗೆ ಕರ್ಕೊಂಡು ಬಂದ ಸಣ್ಣ ಮಗ ಹಂಗ ನನ್ನ ನಡು ನೀರಾಗ ಕೈ ಬಿಟ್ಟು ಹೋಗಿರುವಂತ ಮನುಷ್ಯನ ಕೂಡ ಏನ್ ಮಾತಾಡ್ಬೇಕಾಗಿತ್ತ? ಹೋಗಿ ಮಾತಾಡಿದ್ರು ಪ್ರಯೋಜನ ಏನ? ನಾನು ನನ್ನ ಮಗ ಬೇಡವಾಗಿನ ಅವರು ಇನ್ನೊಂದು ಮದುವೆ ಮಾಡ್ಕೊಂಡಿದ್ದೆ. ಅವಾಗ ನನ್ನ ಗಂಡ ಎಂದಿಲ್ದ ಒಂದು ದಿನ ಬಂದ ಬರ್ತಾನ ಅನ್ನೋ ಭ್ರಮೆ ಒಳಗ ಇರುವಂತ ನನಗ ಅರ್ಥ ಆತ, ಇನ್ ಮುಂದ ನನ್ನ ಮಗನ ಜವಾಬ್ದಾರಿ ನಂದ, ಅವನ್ನ ಸಾಕೋದು ಸಲಹುದು ಬೆಳೆಸೋದು ಎಲ್ಲ ನಾನ ಮಾಡ್ಬೇಕು ಅಂತ.
ಕಲಾವತಿಯವ್ರ, ಈ ವಿಷಯ ನಿಮ್ಮ ಮಗಗ ಗೊತ್ತೈತ್ಯಾ?
ಇಲ್ರಿ ಸರ, ನನ್ನ ಮಗ ನನಗ ತಂದಿ ಇಲ್ಲ ಅನ್ಕೊಂಡು ಬೆಳಿಬಾರ್ದಂತ ಅವ್ನ್ ಯಾವತ್ತು ನಿಮ್ಮಪ್ಪ ಹಿಂಗ ಮಾಡ್ಯಾನ ಅಂತ ನಾ ಹೇಳ್ಕೊಳ್ಳೇ ಇಲ್ಲ.
ಅದಕ್ಕ ನಿಮ್ಮಪ್ಪ ದುಬೈದಾಗದಾನ ಅಂತ ನಿಮ್ಮ ಮಗನ್ ಮುಂದ ಕತಿ ಕಟ್ಟಿರಿ.
ನಿಮ್ ದೃಷ್ಟಿಯೊಳಗ ಅದೊಂದು ಕಟ್ಟು ಕತಿ ಇರಬಹುದ್ರಿ ಸರ. ಆದ್ರ ಅಂತ ಕಟ್ಟಿ ಕಟ್ಲಿಕ್ಕ ಇವತ್ತಿ ಸಮಾಜದಾಗ ನಾನಾ ರೀತಿ ಕೆಟ್ಟ ಮಾತುಗಳಿಂದ ನನ್ನನ್ನ ಚುಚ್ಚಿ ಚುಚ್ಚಿ ಸಾಯಿಸ್ತಿದ್ರಿ ಸರ. ಅಷ್ಟ ಯಾಕ್ರಿ, ನನ್ನ ನೆಮ್ಮದಿಯಿಂದ ಹೊರಗ ತಿರ್ಗಾಡಕ್ಕೂ ಬಿಡ್ತಿರ್ಲಿಲ್ಲ.
ಕಲಾವತಿಯವರ, ನೀವೊಂದು ದೃಷ್ಟಿಕೋನದಾಗ ನಿಮ್ಮ ಮಗಗ ಇಂಥ ಒಂದು ಕತಿ ಕಟ್ಟಿ ಹೇಳಿರಿ. ಆದ್ರ ಅದ ಕತಿನ ನಿಜ ಅಂತ ನಂಬ್ಕೊಂಡು ನಿಮ್ಮ ಮಗ ಅಪ್ಪ ದುಬೈದಾಗದಾನ, 1 ಟು ಡಬಲ್ ರೊಕ್ಕ ದುಡಿತಾನ, ಇನ್ನೇನಪ್ಪ ನಾನು ಮೋಜ್ ಮಸ್ತಿ ಮಾಡ್ಕೊಂತ ಕಾಲ ಕಳೆದ್ರ ಆತಲ್ಲ ಅನ್ನೋ ಮನಸ್ಥಿತಿಯೊಳಗ ಬಂದಾನ.
ಸರ, ನನ್ನ ಮಗ ಏನ್ ಮಾಡ್ಯಾನ್ರಿ?
ನೋಡ್ರಿ ಕಲಾವತಿಯವ್ರ, ನೀವು ನಿಮ್ಮ ಮಗನ ಕಲಿಯಾಕ ಕಾಲೇಜಿಗೆ ಕಳಿಸಿದ್ರ ಅವ ಕೆಲವೊಂದಿಷ್ಟು ಕೆಟ್ಟ ಹುಡುಗರ ಜೊತೆ ಸೇರಿ ಕೆಲವೊಂದಿಷ್ಟು ಪದಾರ್ಥಗಳನ್ನ ಕಾನೂನು ಬಾಹಿರ ಮಾಡಿರುವಂತ ಅಂತ ಒಂದು ಚಟಕ್ಕ ನಿಮ್ಮ ಮಗ ಇವತ್ತ ಬಲಿಯಾಗ್ಯಾನ.
ಸರ, ಇದೆಲ್ಲ ಸುಳ್ಳ್ರಿ. ನನ್ನ ಮಗ ಅಂತವಲ್ಲ. ಅವ ಸಾಲೇನ ಮನಿ ಏನ ಅನ್ಕೊಂಡು ಇದ್ದವ. ಸರ, ನಿಮ್ಮ ಕೈ ಮುಗಿತೀನಿ, ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ನನ್ನ ಮಗನ ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ.
ಕಲಾವತಿಯರು, ಇದನ್ನೆಲ್ಲ ಕಾನೂನು ನಿರ್ಧಾರ ಮಾಡ್ತೈತಿ. ತಪ್ಪು ಯಾರ ಮಾಡಿರ್ಲಿ, ಅವರಿಗೆ ಶಿಕ್ಷೆ ಆಗುದಿದ್ರ ಆಗುದದ. ಅದನ್ನ ಯಾರ ಕೈಯಿಂದನೂ ತಪ್ಸಾಕ ಸಾಧ್ಯನ ಇಲ್ಲ.
ಅಂದ್ರ ನಮ್ಮ ಅಪ್ಪನ ಜೈಲ್ನಾಗ ಹಾಕಿರ?
ಹೌದ್ರಿ, ನಿನ್ನೆ ಸಂಜೆ ಮುಂದ ಅವ್ರನ್ನ ನಮ್ಮ ಕಸ್ಟಡಿಗೆ ತಗೊಂಡು ಹೋಗೇವಿ.
ಸರ, ನನ್ನ ಮಗ ಬಾಳ ಒಳ್ಳೆಯವ್ರಿ. ಅವ ತಪ್ಪು ಮಾಡ್ಯಾನಂದ್ರ ನನಗ ನಂಬಕ ಆಗ್ವಲ್ದು.
ಕಲಾವತಿಯವರ, ತಪ್ಪು ಮಾಡಿದ್ರ ಶಿಕ್ಷೆ ಮಾತ್ರ ತಪ್ಪಿದ್ದಲ್ಲ. ಸರಿ, ನೀವೆಲ್ಲ ಜಾನ್ಕಾರಿನೂ ಕೊಟ್ಟಿರಿ, ನಾ ಇನ್ನ ಸ್ಟೇಷನ್ಗೆ ಹೋಗ್ತೀನಿ.
ಸರ, ಅದು
ಹೇಳ್ರಿ ಕಲಾವತಿ, ಏನ?
ಏನಿಲ್ಲ, ನನ್ನ ಮಗನ ಒಂದ ಒಂದ್ಸರಿ ಭೇಟಿ ಆಗ್ಬೇಕು.
ಕಲಾವತಿಯವರ, ನಿಮ್ಮ ಮಗನ ಭೇಟಿ ಆಗ್ಬೇಕಂದ್ರ 4 ಗಂಟೆ ಮ್ಯಾಗ ಬರ್ರಿ.
ಹ್ಞೂನ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ ಒಂದು ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆಗಿದ್ದ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ಮೇಲೆ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.